ನಮಸ್ಕಾರ ಎಲ್ರಿಗೂ, welcome back to my channel. ನಾವಿವಾಗ ಸ್ಯಾಂತಾಕ್ರೂಸ್ನಲ್ಲಿರುವಂಥ ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇನ್ನು ಟೆಂಪಲ್ ಓಪನ್ ಆಗೋದು 4:15. ನಾವು ಆ ಟೈಮಿಗೆ ಹೋಗ್ತಾ ಇದ್ದೀವಿ ಸಂಜೆ. ನೋಡಿ, ಈಗ ಬಂದ್ವಿ. ಮಂದಿರ ನೋಡಿ ಹೀಗೆ ಕಾಣಿಸುತ್ತೆ. ದೇವಸ್ಥಾನ ತುಂಬ ದೊಡ್ಡದಾಗಿದೆ. ನಾವಿರೋ ಜಾಗದಲ್ಲಿ ಒಂದು ದೊಡ್ಡದು Iskcon Temple ಅಂದರೆ ತುಂಬ ಫೇಮಸ್ ಆದದ್ದು ಅಂದರೆ ಸ್ಯಾಂತಾಕ್ರೂಸ್ನಲ್ಲಿರುವಂಥ ಇಸ್ಕಾನ್ ಟೆಂಪಲೇನೆ. ಒಳಗಡೆ ಕ್ಲೀನಿಂಗ್ ಇರ್ಬೋದು, ಪೂಜೆ ಇರ್ಬೋದು, ಅಲ್ಲಿರುವಂಥ ಮೇಂಟೆನೆನ್ಸ್ ಇರ್ಬೋದು, ವಾವ್ ಸೂಪರಾಗಿರುತ್ತೆ. ಬನ್ನಿ, ನಿಮಗೂ ಕೂಡ ವಿಸ್ತಾರವಾಗಿ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ನೀವು ಕೂಡ ನೋಡಿ. ಒಳಗಡೆ ಬಂದ ತಕ್ಷಣವೇ ಚಪ್ಪಲ್ಲು ಅಂದರೆ ಎಲ್ಲ ಫ್ರೀ ಸರ್ವೀಸೇನೆ, ಯಾವುದಕ್ಕೂ ಕೂಡ ದುಡ್ಡು ಕೊಡೋ ಹಾಗಿಲ್ಲ. ಮತ್ತು ಇನ್ನು ಅದೇ ಹೂವು ಮತ್ತು ಹಣ್ಣಿಗೆ ಮಾತ್ರ ದುಡ್ಡು ಕೊಡಬೇಕು. ಅದು ಮುಂದೆ ನೋಡಿ, ಫಸ್ಟ್ ಇಲ್ಲಿ ನಾವು ಚಪ್ಪಲ್ ಬಿಟ್ಟು ಇಲ್ಲಿ ಪಕ್ಕದಲ್ಲೇ ನಲ್ಲಿ ಇದೆ, ಅಲ್ಲಿ ಸ್ವಲ್ಪ ಕೈ ಎಲ್ಲ ತೊಳ್ಕೊಬೇಕಾಗ್ತದೆ. ಕೈ ಕಾಲೆಲ್ಲ ತೊಳ್ಕೊಂಡು ಇನ್ನು ಒಳಗಡೆ ಹೋಗ್ಬೇಕಾಗ್ತದೆ. ಮಂದಿರಂತೂ ತುಂಬಾ ದೊಡ್ಡದಾಗಿದೆ, ದೊಡ್ಡದಾಗಿದೆ, ನೀಟು. ನನಗಂತೂ ಅಲ್ಲಿ ನೀಟ್ನೆಸ್ ಅಂತೂ ತುಂಬಾ ಇಷ್ಟ ಆಯಿತು. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ, ಅಷ್ಟು ನೀಟಾಗಿದೆ. ಮತ್ತು ದೇವಸ್ಥಾನನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಇಲ್ಲಿ ಹಣ್ಣು ಮತ್ತು ಹೂವು, ತುಳಸಿ ಇಷ್ಟು ಸಿಗುತ್ತೆ. ಮತ್ತು ಅದ್ರ ಜೊತೆ ಒಂದು ಬುಕ್ಸ್ ಕೂಡ ಇಟ್ಟಿದ್ದಾರೆ. ಮತ್ತು ಅದ್ರ ರೈಟ್ ಬಂದು 100 ರೂಪಾಯಿಂದ ಶುರುವಾಗುತ್ತೆ. 100, 200, 300, 400, 500 ಹೀಗೆಲ್ಲ ಇದೆ. ಅಂದರೆ ಅವರು ಹಣ್ಣಿಗೆ ಹೂವಿಗೆ ದುಡ್ಡಲ್ಲ ಇಂಪಾರ್ಟೆಂಟ್, ಅದು ಬುಕ್ಕಿಗೆ ಯಾವ ಬುಕ್ಸು ಇರುತ್ತೆ ಆ ಬುಕ್ಸ್ನ ತೊಗೋಬೋದು. ಭಗವದ್ಗೀತೆ ಬುಕ್ಸ್ಗಳು ಚಿಕ್ಕದಾಗಿ ಮಿನಿ ಭಗವದ್ಗೀತೆ, ದೊಡ್ಡ ಭಗವದ್ಗೀತೆ ಹೀಗೆಲ್ಲ ಇರುತ್ತೆ. ನಾನು ಲಾಸ್ಟ್ ಟೈಮ್ ಹೋದಾಗ ಇಲ್ಲಿಂದಲೇ ನಾನು ಭಗವದ್ಗೀತೆ ಬುಕ್ನ ತೊಗೊಂಡೋಗಿದ್ದು. ಆದರೂ ಯಾವುದಾದ್ರೂ ಒಂದು ಚಿಕ್ಕ ಬುಕ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ನಾನು 100 ರೂಪಾಯಿಂದನೇ ತೊಗೊಂಡೆ. ಅದ್ರ ಜೊತೆಯೂ ಕೂಡ ಒಂದು ಬುಕ್ಸ್ ಬಂದಿದೆ, ಚೆನ್ನಾಗಿದೆ, ಕೃಷ್ಣ ಅಂತ. ಈಗ ಒಳಗಡೆ ಬಂದ ತಕ್ಷಣವೇ ಇಲ್ಲಿ ಎಡಗಡೆ ತುಂಬಾ ಅಂದರೆ ದೇವ್ರದ್ದು ರೂಪಗಳೆಲ್ಲನೂ ಕೂಡ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅದು ಕೆತ್ತನೆ ಅನ್ನಲಿಕ್ಕೂ ಕೂಡ ಆಗೋದಿಲ್ಲ, ಒಂಥರ ತೋರಿಸಿದ್ದಾರೆ ಅಲ್ಲಿ. ತುಂಬ ಚೆನ್ನಾಗಿದೆ. ಒಂದೊಂದು ಡ್ರಾಯಿಂಗಿಗೂ ಕೂಡ ಒಂದೊಂದು ಇತಿಹಾಸನೇ ಇದೆ. ಆ ರೀತಿಯಲ್ಲಿ ಕೆತ್ತನೆ ಮಾಡಿದ್ದಾರೆ ನೋಡಿ. ನರಸಿಂಹ ಎಲ್ಲ ಅಂದರೆ ಈಗ ರಾಮನ ಅವತಾರಗಳಿದೆಯಲ್ಲ ಅದೆಲ್ಲನೂ ಕೂಡ ನೀಟಾಗಿ ಅಲ್ಲಿ ತೋರಿಸಿದ್ದಾರೆ ನೋಡಿದ ತಕ್ಷಣ. ಮತ್ತು ಅದ್ರ ಪಕ್ಕದಲ್ಲೂ ಕೂಡ ಅಷ್ಟೇ ಅದ್ರ ಹಿಸ್ಟ್ರಿ ಎಲ್ಲನೂ ಕೂಡ ಡೀಟೇಲಾಗಿ ಬರೆದಿದ್ದಾರೆ, ಅದನ್ನು ಕೂಡ ಓದ್ಕೋಬೋದು ನಾವು. ನೋಡಿ, ಈಗ ಬಂದು ತುಂಬಾ ರಶ್ ಇತ್ತು. ರಶ್ಶು ಯಾವಾಗಲೂ ಕೂಡ ಇರುತ್ತೆ ದೇವಸ್ಥಾನದಲ್ಲಿ. ನಾವು ಲಾಸ್ಟ್ ಟೈಮ್ ಬಂದಾಗಲೂ ಕೂಡ ತುಂಬಾ ರಶ್ ಇತ್ತು. ಆದರೆ ನೀವು ಗೋಕುಲಾಷ್ಟಮಿ ಟೈಮ್ ಬಂದಾಗಲಂತೂ ತುಂಬ ಲೈನ್ ತಾಕಬೇಕಾಗ್ತದೆ ದರ್ಶನಕ್ಕೆ. ಇಲ್ಲಾಂದರೂ 3-4 ಗಂಟೆನಾದರೂ ಕೂಡ ಲೈನಲ್ಲಿ ನಿಲ್ಲಬೇಕಾಗುತ್ತೆ, ಅಷ್ಟು ರಶ್ ಇರುತ್ತೆ ಗೋಕುಲಾಷ್ಟಮಿ ಆ ವಾರದಲ್ಲಿ.
ಅಂದರೆ ಏಕಾದಶಿ ದಿನವೂ ಕೂಡ ತುಂಬಾ ರಶ್ ಇರುತ್ತೆ. ನಾವು ಬೇರೆ ಟೈಮ್ನಲ್ಲಿ ಹೋದ್ರಿಂದ ದರ್ಶನ ತುಂಬಾ ಚೆನ್ನಾಗಾಯಿತು. ಮತ್ತು ಇಲ್ಲೂ ಕೂಡ ಅಷ್ಟೇ, ಫೋಟೋಗ್ರಫಿ ತೆಗೆಯೋ ಹಾಗಿಲ್ಲ, ಫೋಟೋಸ್ ವೀಡಿಯೋಸ್ ಅಂತ ಹೇಳ್ತಾರೆ. ಆದರೆ ತೊಗೋಬೋದು, ಅಷ್ಟು ಏನು ತೊಗೊಳ್ಳೇಬಾರ್ದು ಅನ್ನೋಂಗೇನಿಲ್ಲ. ಅಂದರೆ ಒಂದೇ ಜಾಗದಲ್ಲಿ ನಿಂತ್ಕೊಂಡು 5-10 ನಿಮಿಷ ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಕೊಡೋದಿಲ್ಲ. ಯಾಕೆಂದರೆ ರಶ್ ಆದರೆ ಬೇರೆ ಜನಗಳಿಗೆಲ್ಲ ತೊಂದರೆ ಆಗುತ್ತಲ್ಲ, ಹಾಗಾಗಿ ಕೆಲವೊಂದು ಸಲ ಬೇಡ ಬೇಡ ಅಂತಾರೆ. ಆದರೆ ಫೋಟೋಸ್ಗಳು ತೊಗೋಬೋದು ಮತ್ತು ವಿಡಿಯೋನು ಕೂಡ ಮಾಡ್ಕೋಬೋದು. ಮತ್ತು ನೀವು ಅಲಂಕಾರದ ಬಗ್ಗೆ ಹೇಳ್ತೀನಿ. ಫ್ಲವರ್ ಅಲಂಕಾರ ನೀವು ಯಾವಾಗ ಹೋಗಿ ವರ್ಷದ 360 ದಿನದಲ್ಲಿ ಯಾವಾಗ ಹೋದರೂ ಕೂಡ ದೇವ್ರದ್ದು ಅಲಂಕಾರ ಮಾತ್ರ ಹೀಗೆ ಇರುತ್ತೆ. ಅದೊಂದು ನನಗೆ ತುಂಬಾ ಖುಷಿಯಾಗುತ್ತೆ, ನೋಡಲಿಕ್ಕಾಗಲ್ಲ ಅಷ್ಟು ಚೆನ್ನಾಗಿ ದೇವಸ್ಥಾನನ ಅಲಂಕಾರ ಮಾಡಿರ್ತಾರೆ. ಮತ್ತು ಗರ್ಭಗುಡಿನಲ್ಲಿ ಮಂಟಪ ಇದೆಯಲ್ಲ, ಮಂಟಪನೂ ಕೂಡ ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿ. ಗರ್ಭಗುಡಿನಲ್ಲಿರುವಂಥ ಮೇನ್ ಮೂರ್ತಿದು ನಾನು ಇಲ್ಲಿ ಫೋಟೋ ಹಾಕಿದ್ದೀನಿ ನೋಡಿ, ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಫಸ್ಟು ರಾಮ, ಸೀತಾ, ಹನುಮಂತ ಇವರು ಮೂವರು ಇರುವಂಥ, ಅಂದರೆ ಅಲ್ಲಿ ಮಂಟಪ ಇದೆಯಲ್ಲ, ಮಂಟಪದಲ್ಲಿ ಅವ್ರದ್ದು ಮೇನ್ ಮೂರ್ತಿ ಇದೆ. ಆಮೇಲೆ ಮೂರು ಮಂಟಪಗಳಿದ್ದಾವೆ, ಮೂರು ಮಂದಿರ ಇದ್ದಾವೆ. ಮಧ್ಯದಲ್ಲಿ ಕೃಷ್ಣ, ರಾಧಾ, ರುಕ್ಮಿಣಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಗೊತ್ತಾ? ಒಮ್ಮೆ ನೀವು ಮುಂಬೈಗೆ ಬಂದರೆ, ನಾನು ಎಲ್ಲ ವಿಡಿಯೋದಲ್ಲೂ ಕೂಡ ಹಾಗೆ ಹೇಳ್ತೀನಿ, ನೀವು ಮುಂಬೈಗೆ ಬಂದರೆ ಈ ಮೇನ್ ದೇವಸ್ಥಾನಗಳನ್ನ ಮಿಸ್ ಮಾಡಬೇಡಿ. ತುಂಬಾ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಅನ್ನೋದಕ್ಕಿಂತ ನಾವು ಈ ಟೆಂಪಲ್ಗೆ ಹೋದಾಗ ಏನೋ ಒಂಥರ ಪಾಸಿಟಿವ್ ವೈಬ್ಸ್, ಎಷ್ಟು ಮನಸ್ಸಿಗೆ ಸಮಾಧಾನ ಆಗುತ್ತೆ ಗೊತ್ತಾ? ನಾವು ಕೂಡ ಏನೋ ಒಂಥರ ತುಂಬಾ ಮನಸ್ಸಿಗೆ ಭಾರ ಮಾಡ್ಕೊಂಡೇ ಹೋಗಿದ್ದು. ಏಕೆಂದರೆ ಈಗ ನಮ್ಮದು ದಿನಗಳು ಕೂಡ ಹಾಗೇ ನಡೀತಾ ಇದೆ. ಕಷ್ಟ ಒಂದ್ರ ತಪ್ಪ ಒಂದ್ರ ತಪ್ಪ ಬರ್ತಾ ಇದೆ. ನಾನು ವಿಡಿಯೋದಲ್ಲೆಲ್ಲ ಹೇಳ್ಕೊತಿಲ್ಲ, ಅದೇ ಹೇಳ್ಕೊಂಡ್ರೆ ವಿಡಿಯೋ ನೋಡೋರಿಗೂ ಕೂಡ ಬೇಜಾರಾಗುತ್ತೆ ಅಂತ. ಒಂದು ಏನೋ ಒಂದು ಸಾಲ್ವ್ ಆಯಿತು ಅನ್ನೋಷ್ಟ್ರೊಳಗಡೆ ಇನ್ನೊಂದು ಆಗಲೇ ಬಂದು ನಿಂತಿರುತ್ತೆ. ಅದನ್ನು ನೆಕ್ಸ್ಟ್ ನಾನು ಅದೇ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಆದರೆ ಇಲ್ಲಿಗೆ ಬಂದಮೇಲೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ಬನ್ನಿ, ವಿಸಿಟ್ ಮಾಡಿ. ಈಗ ನಾನು ತುಂಬ ಅಂದರೆ ಬೇಸಿಕ್ಕಾಗಿ ನೀವು ಮುಂಬೈಗೆ ಬಂದರೆ ನೋಡಲೇಬೇಕಾದ ಕೆಲವೊಂದು ಮಂದಿರಗಳದ್ದು ವಿಡಿಯೋಸ್ನ ನಂದು ಚಾನಲ್ನಲ್ಲಿ ಇದೆ. ಅದರದ್ದೇ ಒಂದು ಬೇರೆ ಪ್ಲೇಲಿಸ್ಟ್ ಮಾಡಿರ್ತೀನಿ, ಹೋಗಿ ಬೇಕಾದರೆ ಚೆಕ್ ಮಾಡಿ. ಮತ್ತು ಈ ಮಂದಿರನ ಹರೇ ರಾಮ್ ಹರೇ ಕೃಷ್ಣ ದೇವಸ್ಥಾನ ಅಂತಲೂ ಕೂಡ ಕರೀತಾರೆ. ನೀವು ಜೂ Iskcon Temple ಅಥವಾ ಹರೇ ರಾಮ್ ಹರೇ ಕೃಷ್ಣ ಮಂದಿರ ಅಂತ ಹೇಳಿದ್ರೆ ಸಾಕು, ಯಾರು ಬೇಕಾದರೂ ಕೂಡ ಕರ್ಕೊಂಡು ಬರ್ತಾರೆ. ರಿಕ್ಷಾದಲ್ಲಿರ್ಬೋದು, ಮತ್ತು ಇನ್ನು ಟ್ರೈನಲ್ಲಿ ಬರಬೇಕಾದ್ರೆ ಟ್ರೈನಲ್ಲಿ ಸ್ವಲ್ಪ ಗೊತ್ತಾಗೋದಿಲ್ಲ, ನೋಡಿ ಬರಬೇಕಾಗ್ತದೆ. ಇನ್ನು ಅಜಂತ ಎಲ್ಲೋರ ಇರ್ಬೋದು, ಅದು ನಮ್ಮ ಕರ್ನಾಟಕಕ್ಕೂ ಕೂಡ ಹತ್ರ ಅಂತ ಹೇಳ್ತಾರೆ. ಅದೆಲ್ಲವ ಇದು ಕಟ್ಟಿರುವಂಥದ್ದು ರಾಜಮನೆತನಗಳು ಆಳಿರುವಂಥದ್ದು, ನಮ್ಮ ಕರ್ನಾಟಕದ ರಾಜಮನೆತನಗಳೇ ಆಳಿರುವಂಥದ್ದು, ಕದಂಬರರು ಅವರೆಲ್ಲ. ಹಾಗಾಗಿ ನೀವು ಮುಂಬೈಗೆ ಬಂದರೆ ಈ ಕೆಲವೊಂದು ಮುಖ್ಯ ಸ್ಥಳಗಳನ್ನ ವಿಸಿಟ್ ಮಾಡ್ದಲೇ ಹೋಗಬೇಡಿ, ಅಷ್ಟು ಚೆನ್ನಾಗಿದೆ.
ದರ್ಶನ ಎಲ್ಲ ಮುಗಿಸಿ ಹೊರಗಡೆ ಬರಬೇಕಾದ್ರೆ ಅಲ್ಲಿ ಒಂದು ಬುಕ್ ಸ್ಟಾಲ್ ಕೂಡ ಇದೆ. ಅದ್ರ ಜೊತೆಗೆ ಅಲ್ಲಿ ಕೂತ್ಕೊಂಡು ಜಪ ಬೇಕಾದರೂ ಕೂಡ ಮಾಡ್ಬೋದು. ತುಂಬಾ ಶಾಂತವಾಗಿರುತ್ತೆ ಏರಿಯಾ, ಅಲ್ಲಿ ಯಾರು ಕೂಡ ಮಾತಾಡ್ತಾ ಇರೋದಿಲ್ಲ. ಮತ್ತು ಅಲ್ಲಿ ಕೂತ್ಕೊಂಡು ಜಪನೂ ಕೂಡ ಮಾಡ್ತಾ ಇರ್ತಾರೆ ಮಾಡುವಂಥವ್ರು. ನೋಡಿ ಇಲ್ಲಿ ಅಂದರೆ ಎಲ್ಲ ಕೂಡ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಅಂದರೆ ಆಲ್ಮೋಸ್ಟ್ ಜಾಸ್ತಿ ಭಗವದ್ಗೀತೆಗೆ ಸಂಬಂಧಪಟ್ಟ ಬುಕ್ಸ್ಗಳೇ ಇರುತ್ತೆ. ಮತ್ತು ಎಲ್ಲ ಲ್ಯಾಂಗ್ವೇಜ್ ಬುಕ್ಕುಗಳು ಕೂಡ ಸಿಗುತ್ತೆ. ಎಲ್ಲ ರೀತಿ ಭಾಷೆನಲ್ಲೂ ಕೂಡ ಇಲ್ಲಿ ಬುಕ್ಸ್ಗಳು ಸಿಗುತ್ತೆ. ಅದೊಂದು ವಿಶೇಷ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಸ್ವಲ್ಪ ಮುಂದೆ ಬಂದರೆ ಮತ್ತಿನ್ನು ಸ್ಟಾಲ್ಗಳಿದ್ದಾವೆ. ಎಲ್ಲ ಆ್ಯಂಟಿಕ್ ಪೀಸ್ಗಳು ಇಲ್ಲಿರುವಂಥದ್ದು ಎಲ್ಲ. ಅಂದರೆ ಜಾಸ್ತಿ ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ ಮತ್ತು ಕೃಷ್ಣ, ರುಕ್ಮಿಣಿ, ರಾಧಾ ಇದೇ ರೀತಿ ದೇವರುಗಳದ್ದು ಆ್ಯಂಟಿಕ್ ಪೀಸ್ ಇರುವಂಥ ಮೂರ್ತಿಗಳು. ಎಲ್ಲ ಮೂರ್ತಿ ಅಂತಂದರೆ ನಿಮಗೆ ಒಂದು 2,000ದಿಂದ ಹಿಡ್ದು ಒಂದು 50,000, 1 ಲಕ್ಷದವರೆಗೂ ಕೂಡ ಇಲ್ಲಿ ನಮಗೆ ಮೂರ್ತಿಗಳನ್ನ ಖರೀದಿ ಮಾಡ್ಬೋದು. ಅಷ್ಟು ಚೆನ್ನಾಗಿದ್ದಾವೆ ಮೂರ್ತಿಗಳು. ನಿಮಗೆ ಎಲ್ಲ ರೀತಿ ಮೂರ್ತಿಗಳು ಕೂಡ ಸಿಗುತ್ತೆ. ನೋಡಿ, ಅಲ್ಲಿ ನೀವು ನೋಡಿದರೆ ಒಂದು ಐಡಿಯಾ ಬರ್ಬೋದು. ಮತ್ತು ಮೂರ್ತಿಗಳ ಜೊತೆಗೆ ಫೋಟೋ ಫ್ರೇಮ್ಗಳು, ಮತ್ತು ಇನ್ನು ಪೂಜೆಗೆ ಬೇಕಾದ ಬಟ್ಟೆ, ಟವಲ್ಗಳು, ಕುರ್ತೀಸ್ಗಳು, ಬ್ಯಾಗ್ಗಳು, ಎಲ್ಲ ರೀತಿ ಶಾಪಿಂಗು ಇಲ್ಲಿ ಮಾಡ್ಬೋದು ನಾವು. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಮತ್ತು ಜಾಗನೂ ಕೂಡ ಹಾಗೆ ಅಲ್ವರ, ಹಾಗಾಗಿ ದೇವಸ್ಥಾನಕ್ಕೆ ತಕ್ಕ ಹಾಗೆ ರೇಟುಗಳು ಕೂಡ ಇರುತ್ತೆ. ಮತ್ತು ಜೊತೆಗೆ ಇಲ್ಲಿ ಅಂದರೆ ನೀವು ಏನೇ ಖರೀದಿ ಮಾಡಿದರೂ ಕೂಡ ಎಲ್ಲ ಅದು ರಾಮ, ಕೃಷ್ಣ, ಅದರಲ್ಲೂ ಕೂಡ ಸೀತಾ, ಆಂಜನೇಯ, ಮತ್ತಿನ್ನು ರಾಧಾ, ರುಕ್ಮಿಣಿ ಇವ್ರದ್ದು ರಿಲೇಟೆಡೇ ಅಲ್ಲಿ ಒಂದು ಬ್ಯಾಗ್ ಮೇಲೆ ಒಂದು ಡ್ರಾಯಿಂಗ್ ಇರ್ಬೋದು. ಪ್ರತಿಯೊಂದು ಕೂಡ ಅದರ ರಿಲೇಟೆಡೇ ಇರುತ್ತೆ. ಅದೊಂದು ತುಂಬಾ ಖುಷಿಯಾಗುತ್ತೆ. ನಾವೇನು ಕೂಡ ಏನು ಖರೀದಿ ಮಾಡಲಿಲ್ಲ, ಹಾಗೆಯೇ ನೋಡ್ಕೊಂಡು ಹೊರಗಡೆ ಬಂದ್ವಿ. ತುಂಬಾ ಚೆನ್ನಾಗಿದೆ. ನೀವು ಹೋದರೆ ಏನಾದರೂ ಕೂಡ ಖರೀದಿ ಮಾಡ್ಬೋದು. ಜೊತೆಗೆ ಫುಡ್ ಸ್ಟಾಲ್ ಕೂಡ ಇದೆ. ಅಂದರೆ ಇಲ್ಲಿ ಕೇಕ್ ಐಟಮ್ಸ್ಗಳು, ಮತ್ತಿನ್ನು ಸ್ನ್ಯಾಕ್ಸ್, ಪಾನಿಪುರಿ, ಅದು ಪಾನಿಪುರಿ, ಐಸ್ ಕ್ರೀಮ್ಗಳು, ಈ ರೀತಿ ಏನು ಬೇಕಾದರೂ ಕೂಡ ತೊಗೊಂಡು ತಿನ್ಬೋದು. ನೋಡಿ, ಈಗ ನಾವು ಅದು ಸ್ಟಾಲ್ಗಳಿಂದ ಹೊರಗಡೆ ಬಂದರೆ ಇಲ್ಲಿ ಪ್ರಸಾದನೂ ಕೂಡ ಹಂಚ್ತಾ ಇರ್ತಾರೆ. ಕಿಚಡಿ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಅಮೃತ ಇದ್ದಂಗಿತ್ತು. ನಮ್ಮ ಮಕ್ಳುಗಳು ಅವಾಗ ತಾನೇ ಮಧ್ಯಾಹ್ನ ಊಟ ಲೇಟಾಗಿ ಊಟ ಮಾಡೋಗಿದ್ರಲ್ಲ, ಅವರಿಬ್ಬರು ಇಸ್ಕೊಳ್ಳಿಲ್ಲ, ನಾವಿಬ್ಬರು ತೊಗೊಂಡು ತಿಂದ್ವಿ. ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಕೂಡ ಇಲ್ಲಿ ಅನ್ನ ಪ್ರಸಾದನ ಪ್ರಸಾದವಾಗಿ ಕೊಡ್ತಾ ಇರ್ತಾರೆ. ಅಂದರೆ ಅನ್ನ ಈಗ ನಮ್ಮ ಕಡೆ ಪುಳಿಯೋಗರೆ ಮತ್ತು ಚಿತ್ರಾನ್ನ, ಮೊಸರನ್ನ ಈ ರೀತಿ ಕೊಡ್ತಾರಲ್ಲ, ಹಾಗೆಯೇ ಇಲ್ಲಿ ಕಿಚಡಿ ಕೊಡ್ತಾರೆ. ನೋಡಿ, ನಾನು ಫಸ್ಟ್ ಹೊರಗಡೆ ಬಂದೆ, ಅವರು ವಾಶ್ರೂಮ್ಗೆ ಹೋದ್ರಲ್ಲ, ಹಾಗಾಗಿ ನಾನು ಈಸ್ಕೊಂಡು ತಿಂತಾಯಿದ್ದೀನಿ. ನನಗೆ ಈ ರೀತಿ ಪ್ರಸಾದಗಳಂದರೆ ತುಂಬಾ ಇಷ್ಟ.
ಯಾಕೆಂದರೆ ಈ ಊರಿನಲ್ಲಿ ಈ ರೀತಿ ಪ್ರಸಾದ ಸಿಗೋದು ತುಂಬಾ ಕಷ್ಟ, ಅಂದರೆ ತುಂಬಾ ಕಮ್ಮಿ, ಕಷ್ಟ ಅಂತ ಹೇಳ್ತಾ ಇದ್ದೀನಿ, ಸಾರಿ. ಅಂದರೆ ಇಲ್ಲಿ ಪ್ರಸಾದ ಅಂದರೆ ಲಡ್ಡು, ಬೂಂದಿ, ಮತ್ತಿನ್ನು ಕಡಲೆ ಬೀಜ, ಅದ್ರ ಜೊತೆ ಇದು ಕಲ್ಲು ಸಕ್ಕರೆನ ಪುಡಿ ಮಾಡಿ ಈ ರೀತಿ ಪ್ರಸಾದಗಳನ್ನ ಕೊಡ್ತಾರೆ. ಮತ್ತು ಇನ್ನೂ ಜಾಸ್ತಿ ಅಂದರೆ ಅದೇ ಲಡ್ಡು. ಮತ್ತು ಕೆಲವೊಂದು ಸಲ ಸಾಯಿಬಾಬಾ ದೇವಸ್ಥಾನಗಳಲ್ಲಿ ಶುಕ್ರವಾರ ಗುರುವಾರ ದಿನ ಆರತಿ ಟೈಮಿಗೆ ಹೋದರೆ ರೊಟ್ಟಿ ಮತ್ತು ಜುಮ್ಕಾ ಅಂತ ಇರುತ್ತೆ ಮಹಾರಾಷ್ಟ್ರದಲ್ಲಿ ಪಲ್ಯ, ಅದೆಲ್ಲ ಕೊಡ್ತಾರೆ. ನನಗೆ ಇಲ್ಲಿದು ಪ್ರಸಾದ ನಂಗೆ ತುಂಬಾ ಇಷ್ಟ ಆಯಿತು. ಕಿಚಡಿ ನಮ್ಮ ಮಕ್ಳುಗಳು ಮಾತ್ರ ಟೇಸ್ಟ್ ಕೂಡ ನೋಡಲಿಲ್ಲ, ನಾವು ತಿಂದು, ಏಕೆಂದರೆ ಅವ್ರಿಗೆ ಹೊಟ್ಟೆ ತುಂಬಿತ್ತು ನೋಡಿ. ಹಾಗೆಯೇ ಟೆಂಪಲ್ಲು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದಾರಲ್ವರ. ಮತ್ತು ಇದ್ರೊಳಗಡೆ ಹೋದರೆ ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ಎಷ್ಟು ಏನೋ ಒಂಥರ ಮನಸ್ಸಿಗೆ ಎಷ್ಟು ಒಂಥರ ಪಾಸಿಟಿವ್ ವೈಬ್ ಸಿಗುತ್ತೆ ಗೊತ್ತಾ, ಒಂಥರ ಸಮಾಧಾನ ಆಗುತ್ತೆ. ಅಲ್ಲಿ ಯಾರು ಕೂಡ ಜೋರು ಜೋರಾಗಿ ಮಾತಾಡ್ತಾ ಇರೋದಿಲ್ಲ, ಎಲ್ಲ ಅವರಷ್ಟಕ್ಕೆ ಅವರು ಸೈಲೆಂಟಾಗಿ ಇದು ಮಾಡ್ತಾ ಇರ್ತಾರೆ. ಅದೊಂದು ನನಗೆ ತುಂಬಾ ಇಷ್ಟ ಆಯಿತು. ಇನ್ನು ಸ್ವಲ್ಪ ಫೋಟೋಸ್ಗಳ ತೆಕ್ಕೊಂಡು ಇನ್ನು ನಾವು ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಅದಂತೂ ಅದು ಬೇರೆ ರೀತಿಯೇ ವಿಶೇಷ ಅಂತಲೇ ಹೇಳ್ಬೋದು. ಎದುರುಗಡೆನೆ ಅಂದರೆ ಇಸ್ಕಾನ್ ಟೆಂಪಲಿಂದ ಹೊರಗಡೆ ಬಂದ ತಕ್ಷಣವೇ ಕಾಣುತ್ತೆ, ಹೆಚ್ಚು ನೀವು ಹುಡುಕೋ ಅವಶ್ಯಕತೆ ಇಲ್ಲ. ಅಲ್ಲಿಗೆ ಹೋಗಿ ಮತ್ತು ಜೂಹು ಬೀಚಿಗೂ ಕೂಡ ಹೋಗ್ಬಿಟ್ಟು ಬಂದ್ವಿ. ಅದಕ್ಕೆ ನಾವು ಟ್ರೆಡಿಷನಲ್ ವೇರ್ ಹಾಕ್ಕೊಂಡು ಹೋಗಿರಲಿಲ್ಲ, ನಾವು ಬೀಚಿಗೆ ಹೋಗ್ತೀವಲ್ಲ ಅಂತ ಅಂದ್ಬಿಟ್ಟು. ಯಾರು ಏನು ಅಂದ್ಕೋಬೇಡಿ, ದೇವಸ್ಥಾನಕ್ಕೆ ನೋಡಿದ್ರೆ ಜೀನ್ಸ್ ಹಾಕ್ಕೊಂಡು ಹೋಗಿದ್ದಾರಲ್ಲ ಅಂತ. ಹಾಗೆಯೇ ಬೀಚ್ಗೂ ಕೂಡ ಹೋಗಿ ಬಂದ್ವು. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಬಾಯ್.